ಸಾದ್ವೈತಂ ಸಾವಧೂತಂ ಪರಿಜನಸಹಿತಂ ಕೃಷ್ಣ ಚೈತನ್ಯದೇವಂ ಶ್ರೀರಾಧಾಕೃಷ್ಣಪಾದಾನ್ ಸಹಗಣಲಲಿತಾ ಶ್ರೀವಿಶಾಖಾನ್ವಿತಾಂಶ್ಚ. ಹೇ ಕೃಷ್ಣ ಕರುಣಾ ಸಿಂಧು ದೀನಬಂಧು ಜಗತ್ಪತೆ ಗೋಪೇಶ ಗೋಪಿಕಾಕಾಂತ ರಾಧಾಕಾಂತ ನಮೋಸ್ತುತೆ. ತಪ್ತ ಕಾಂಚನ ಗೌರಾಂಗಿ ರಾಧೆ ವೃಂದಾವನೇಶ್ವರಿ ವೃಷಭಾನುಸುತೆ ದೇವಿ ಪ್ರಣಮಾಮಿ ಹರಿಪ್ರಿಯೆ. ವಾಂಛಾಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯೈವ ಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.
Hare Krishna Prabhuji, Dandavat Pranam Prabhuji.
Hare Krishna Mataji, Dandavat Pranam.
Dandvat Pranam Prabhuji.
Dandavat Pranam.
Prabhuji, Hare Krishna Prabhuji.
Dandavat Pranam Prabhuji.
Hare Krishna, Dandavat Pranam Mataji. So, ಇವತ್ತು ಭಗವದ್ಗೀತೆ ಹದಿನಾರನೇ ಅಧ್ಯಾಯ ಹದಿನೇಳನೇ ಶ್ಲೋಕ. ಹ್ಮ್ ಶ್ಲೋಕ ಓದ್ತೀನಿ. ಹ್ಮ್ ಅನುವಾದ ನಿಮ್ಮ ಹತ್ರ ಬುಕ್ ಇದ್ರೆ ಯಾರಾದ್ರೂ ಓದಿ, ಆ ಇಲ್ಲಾಂದ್ರೆ ನಾನು ಅದನ್ನ ಇಂಗ್ಲಿಷಲ್ಲಿ ಓದ್ಬಿಟ್ಟು ಹಂಗೆ ಕನ್ನಡದಲ್ಲಿ ಹೇಳ್ತೀನಿ, ಓಕೆನಾ? ಆತ್ಮಸಂಭಾವಿತ ಸ್ತಬ್ಧ ದಾನಮಾನಮದಾನ್ವಿತ ಯಜಂತೆ ನಾಮ ಯಜ್ಞಸ್ತೆ ದಂಭೇನೈವಾದಿಪೂರ್ವಕಂ. ಆತ್ಮಸಂಭಾವಿತ ಸ್ತಬ್ಧ ದಾನಮಾನಮದಾನ್ವಿತ ಯಜಂತೆ ನಾಮ ಯಜ್ಞಸ್ತೆ ದಂಭೇನೈವಾದಿಪೂರ್ವಕಂ. ಆತ್ಮಸಂಭಾವಿತ ಸ್ತಬ್ಧ ದಾನಮಾನಮದಾನ್ವಿತ ಯಜಂತೆ ನಾಮ ಯಜ್ಞಸ್ತೆ ದಂಭೇನೈವಾದಿಪೂರ್ವಕಂ.
ಅನುವಾದ ಹರೇ ಕೃಷ್ಣ ಗುರುಜಿ.
ಹಾ, ಹೇಳಿ ಮಾತಾಜಿ.
ಅವರು ತಮ್ಮ ವಿಷಯದಲ್ಲಿ ಸಂಪೂರ್ಣ ತೃಪ್ತರು ಮತ್ತು ಯಾವಾಗಲೂ ಉದ್ದಟರು. ಸಂಪತ್ತು ಮತ್ತು ಒಣ ಪ್ರತಿಷ್ಠೆಗಳಿಂದ ಭ್ರಾಂತರಾದವರು. ಕೆಲವೊಮ್ಮೆ ಅವರು ಯಾವ ನಿಯಮ ಬಂಧನೆಗಳನ್ನು ಅನುಸರಿಸದೆ ಜಂಬದಿಂದ ಹೆಸರಿಗೆ ಮಾತ್ರ ಯಜ್ಞಗಳನ್ನು ಮಾಡುತ್ತಾರೆ. ಹರೇ ಕೃಷ್ಣ ಪ್ರಭುಜಿ, ಧನ್ಯವಾದಗಳು.
ಹರೇ ಕೃಷ್ಣ ಮಾತಾಜಿ. ಅನ್ ಭಾವಾರ್ಥ ಓದ್ಬೇಕಾ ಇಲ್ಲ ನಾವು ಡಿಸ್ಕಸ್ ಮಾಡ್ಬೋದಾ ಡೈರೆಕ್ಟ್?
ಇಲ್ಲ ಪ್ರಭುಜಿ, ಹಂಗೆ
ಭಾವಾರ್ಥ ಓದಿ ಪ್ರಭು. ಹರೇ ಹರೇ ಕೃಷ್ಣ ಪ್ರಭುಜಿ, ಭಾವಾರ್ಥ ಓದ್ಬಿಟ್ಟು ಡಿಸ್ಕಸ್ ಮಾಡ್ಬೇಕು ಪ್ರಭುಜಿ. ಹರೇ ಕೃಷ್ಣ.
ಹಾ, ಓದ್ ಓದಿ ಮಾತಾಜಿ, ಭಾವಾರ್ಥ ಓದಿ ಒಂದ್ಸತಿ ಕನ್ನಡದಲ್ಲಿ.
ಎಸ್.
ಹಾ ಪ್ರಭುಜಿ. ಅಸುರಿ ಸ್ವಭಾವದವರು ತಾವೇ ಸರ್ವಸ್ವ ಎಂದು ಭಾವಿಸಿ ಯಾವ ಅಧಿಕಾರಕ್ಕಾಗಲಿ ಧರ್ಮ ಗ್ರಂಥಕ್ಕಾಗಲಿ ಲಕ್ಷ್ಯ ಮಾಡುವುದಿಲ್ಲ. ಕೆಲವೊಮ್ಮೆ ಹೆಸರಿಗೆ ಮಾತ್ರ ಧಾರ್ಮಿಕ ಅಥವಾ ಯಜ್ಞದ ವಿಧಿಗಳನ್ನು ಅನುಸರಿಸುತ್ತಾರೆ. ಅವರಿಗೆ ಯಾರ ಅಧಿಕಾರದಲ್ಲಿಯೂ ನಂಬಿಕೆ ಇರ ಇಲ್ಲದಿರುವುದರಿಂದ ಬಹು ಉದ್ದಟರಾಗಿರುತ್ತಾರೆ. ಒಂದಿಷ್ಟು ಹಣವನ್ನು ಸುಳ್ಳು ಪ್ರತಿಷ್ಠೆಯನ್ನು ಸಂಪಾದಿಸುವುದರಿಂದ ಆಗುವ ಭ್ರಾಂತಿಯೇ ಇದಕ್ಕೆ ಕಾರಣ. ಕೆಲವೊಮ್ಮೆ ಇಂಥ ಅಸುರರು ಉಪದೇಶ ಉಪದೇಶಕನ ಪಾತ್ರವನ್ನು ವಹಿಸುವರು, ಜನರನ್ನು ತಪ್ಪುದಾರಿಗೆ ಎಳೆಯುವರು ಮತ್ತು ಧಾರ್ಮಿಕ ಸುಧಾರಕರೆಂದು ಅಥವಾ ದೇವರ ಅವತಾರಗಳೆಂದು ಹೆಸರು ಪಡೆಯುವರು. ಇವರು ತೋರಿಕೆಯ ಯಜ್ಞ ಮಾಡು ತೋರಿಕೆಗೆ ಯಜ್ಞ ಮಾಡುವರು ಅಥವಾ ದೇವತೆಗಳನ್ನು ಪೂಜಿಸುವರು ಅಥವಾ ತಮ್ಮದೇ ದೇವರನ್ನು ಸೃಷ್ಟಿ ಮಾಡುವರು. ಜನಸಾಮಾನ್ಯರು ಅವರೇ ದೇವರೆಂದು ಪ್ರಚಾರ ಮಾಡಿ ಅವರನ್ನು ಪೂಜಿಸುತ್ತಾರೆ. ಅವರು ಧಾರ್ಮಿಕ ತತ್ವಗಳಲ್ಲಿ ಅಥವಾ ಆಧ್ಯಾತ್ಮಿಕ ತತ್ವಗಳಲ್ಲಿ ಮುಂದುವರೆದಿದ್ದಾರೆ ಎಂದು ಮೂರ್ಖರು ಭಾವಿಸುತ್ತಾರೆ. ಇವರು ಸನ್ಯಾಸಿಗಳ ವೇಷ ಧರಿಸಿ ಆ ವೇಷದಲ್ಲಿ ಅಸಂಬದ್ಧವಾಗಿ ನಡೆದುಕೊಳ್ಳುತ್ತಾರೆ. ವಾಸ್ತವವಾಗಿ ಸನ್ಯಾಸಿಗಳು ಹಲವಾರು ಕಟ್ಟುಪಾಡುಗಳನ್ನು ಅನುಸರಿಸಬೇಕು. ಆದರೆ ಅಸುರರು ಇಂಥ ಕಟ್ಟುಪಾಡುಗಳಿಗೆ ಲಕ್ಷ್ಯ ಮಾಡುವುದಿಲ್ಲ. ಮನುಷ್ಯನು ಯಾವ ದಾರಿಯನ್ನು ಮಾಡಿಕೊಂಡರೆ ಅದೇ ಅವನ ದಾರಿಯಾಗುತ್ತದೆ. ಮನುಷ್ಯನು ಅನುಸರಿಸಬೇಕಾದ ಪ್ರಮಾಣವಾದ ಮಾರ್ಗವಿಲ್ಲ ಎಂದು ಇವರು ಭಾವಿಸುತ್ತಾರೆ. ಅವಿಧಿಪೂರ್ವಕಂ ಎಂದರೆ ನಿಯಮ ನಿಬಂಧನೆಗಳನ್ನು ಅಲಕ್ಷ್ಯ ಮಾಡುವುದು. ಇದನ್ನು ಇಲ್ಲಿ ವಿಶೇಷವಾಗಿ ಒತ್ತಿ ಹೇಳಿದೆ. ಇವೆಲ್ಲಕ್ಕೂ ಅಜ್ಞಾನ ಮತ್ತು ಮಾಯೆ ಕಾರಣ. ಹರೇ ಕೃಷ್ಣ ಪ್ರಭು, ಧನ್ಯವಾದಗಳು.
Thank you Mataji. So ಇದು ಹದಿನಾರನೇ ಅಧ್ಯಾಯ. ಈ ಹದಿನಾರನೇ ಅಧ್ಯಾಯದ ಹೆಸರೇನು? ದೈವಿಕ ಮತ್ತು ಅಸುರಿ ಅಸುರಿಕ ಪ್ರಕೃತಿ ಇರೋರು ಬಗ್ಗೆ ಹೇಳ್ತಾ ಇದ್ದಾರೆ ಭಗವಂತ ಅಲ್ವಾ? ಸೊ ಏನ್ ಹೇಳ್ತಾ ಇದ್ದಾರೆ? ಫಸ್ಟು ಯಾರು ಹ್ಮ್ ತುಂಬಾ ಅಸುರಿಕ ಭಾವದಲ್ಲಿರ್ತಾರೆ, ಕೆಲವು ಸತಿ ನಾವು ನೋಡ್ತೀವಿ ಅವರು ದಾನ, ಧರ್ಮ, ಯಜ್ಞ ಇಂಥ ಒಂದು ಕಾರ್ಯಗಳನ್ನೆಲ್ಲ ಮಾಡ್ತಾ ಇರ್ತಾರೆ, ತುಂಬಾ ಚೆನ್ನಾಗಿ ಮಾಡ್ತಾ ಇರ್ತಾರೆ. ಹ್ಮ್ ಸೊ ಆಚೆಗಡೆಯಿಂದ ನೋಡೋರ್ಗೆ ಏನ್ ಅನ್ಸುತ್ತೆ? ಓ, ಇವರು ತುಂಬಾ ದೈವಿಕ ಪ್ರಕೃತಿಯನ್ನ ಹೊಂದಿದವರು, ಇಷ್ಟು ದಾನ ಮಾಡ್ತಾ ಇದ್ದಾರೆ, ಇಷ್ಟು ಧರ್ಮ ಮಾಡ್ತಾ ಇದ್ದಾರೆ, ಆ ಇಷ್ಟು ಯಜ್ಞಗಳನ್ನ ಮಾಡ್ತಾ ಇದ್ದಾರೆ, ಆ ಸೊ ಅಂಥವ್ರ ಬಗ್ಗೆ ಮಾತಾಡಿದ್ದಾರೆ. ಬಟ್ ಆಕ್ಚುಲಿ ಅವರು ಅವ್ರ ಮನಸ್ಸಿನಲ್ಲಿ ಏನಿದೆ, ಇಲ್ಲ ಅವರ ಸ್ವಭಾವ ಏನು ಅಂತ ಭಗವಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹ್ಮ್ ಅಂಥವ್ರು ಫಸ್ಟು ಯಾರು? ಅಥಾರಿಟಿ. ಅಥಾರಿಟಿ ಅಂದ್ರೆ ಯಾರು? ಭಗವಂತ. ನಮ್ಗೆಲ್ಲರಿಗೂ ಫಸ್ಟ್ ಅಥಾರಿಟಿ ಯಾರು? ಭಗವಂತ. ಹ್ಮ್ ಅವನ ಮೇಲೆ ನಂಬಿಕೆ ಇರಲ್ಲ. ಆಮೇಲೆ ಅವ್ರಿಗೆ ಗುರುಗಳ ಬಗ್ಗೆನೂ ನಂಬಿಕೆ ಇರಲ್ಲ. ಸೊ ಅಂಥವ್ರು ಇದನ್ನೆಲ್ಲ ನಿರ್ಲಕ್ಷ್ಯವಾಗಿ ಮಾಡ್ತಾ ಇರ್ತಾರೆ. ಹ್ಮ್ ಸೊ ಆಚೆಗಡೆಯಿಂದ ನೋಡೋರ್ಗೆ ಏನ್ ಅನ್ಸುತ್ತೆ? ಓ, ಇವ್ರು ತುಂಬಾ ದೊಡ್ಡ ದಾನಿ. ಯಾಕೆ ಆ ತರ ಆಚೆಗಡೆ ಇರೋರ್ಗೆ ಹಂಗ ಅನ್ಸುತ್ತೆ? ಯಾಕಂದ್ರೆ ಆಚೆಗಡೆ ಇರೋರು ಅದೇ ತರ ಒಂದು ಮೆಂಟಾಲಿಟಿ ಇರುತ್ತೆ. ಪ್ಲಸ್ ಇನ್ನ ಕೆಲವೊಬ್ರಿಗೆ ಇನ್ನೋಸೆಂಟ್ ಇರ್ತಾರೆ ಅವರು. ಹ್ಮ್ ಕೆಲವೊಬ್ರು ಅವ್ರನ್ನ ಯಾರು ಮೆಚ್ತಾರೆ ಅವರು ಈ ಅಹಂಕಾರವನ್ನ ಹೊಂದಿರೋ ಅಂತಕ್ಕಂಥ ಮನುಷ್ಯರೇ ಆಗಿರ್ತಾರೆ. ಇನ್ನ ಕೆಲವರು ಇನ್ನೋಸೆಂಟ್ ಇರ್ತಾರೆ, ಅಂಥವ್ರನ್ನೆಲ್ಲ ಇವರು ಮಿಸ್ಗೈಡು ಮಾಡ್ತಾ ಇರ್ತಾರೆ. ಬಟ್ ಅವ್ರು ಇನ್ನೋಸೆಂಟ್ ಇದ್ದಾರೆ ಅನ್ಬಿಟ್ಟು ಅಂಥವ್ರನ್ನ ಬುದ್ಧಿವಂತರು ಅಂತ ಕರೆಯಕ್ಕಾಗಲ್ಲ. ಬುದ್ಧಿವಂತರು ಅಂದ್ರೆ ಯಾರು? ಕರೆಕ್ಟ್, ಯಾರು ಕರೆಕ್ಟ್ ಆದ ಒಬ್ಬ ದಾನಿ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಸೊ ಜನಸಾಮಾನ್ಯರು ಯೂಶಲಿ ಯಾರು ಜಾಸ್ತಿ ತುಂಬಾ ಹಣ ಹೊಂದಿರ್ತಾರೋ ಇಲ್ಲ ಪ್ರತಿಭೆ ಹೊಂದಿರ್ತಾರೋ ಅವ್ರ ಹಿಂದೆ ಹೋಗ್ತಾರೆ. ಸೊ ಇಂಥ ಪ್ರತಿಭಾವಂತರು ಮತ್ತೆ ಶ್ರೀಮಂತರೆಲ್ಲ ಏನ್ ಮಾಡ್ತಾ ಇರ್ತಾರೆ, ಇಂತ್ ಇಂಥ ಒಂದು ಕಾರ್ಯಗಳನ್ನ ಮಾಡ್ತಾ ಇರ್ತಾರೆ, ದಾನ ಧರ್ಮಾದಿ ಕಾರ್ಯಗಳು. ಸೊ ಇಲ್ಲೇ ನಾವು ನಮ್ಮ ಈ ಭೌತಿಕ ಲೋಕದಲ್ಲಿ ನಾವು ನೋಡ್ತಾ ಇದೀವಲ್ಲ, ಹ್ಮ್ ಪೊಲಿಟಿಷಿಯನ್ಸು ಮತ್ತೆ ಕೆಲವರು ಆ ತುಂಬಾ ಬಿಸ್ನೆಸ್ ಮ್ಯಾನ್ ಪರ್ಸನ್ಸ್, ಬಿಸ್ನೆಸ್ ಜನ ಮಾಡೋರು, ದೊಡ್ಡ ದೊಡ್ಡ ಬಿಸ್ನೆಸ್, ಹ್ಮ್ ಅವರೆಲ್ಲ ಏನ್ ಮಾಡ್ತಾ ಇರ್ತಾರೆ, ಅನಾಥಾಶ್ರಮ ಮತ್ತೆ ಫ್ರೀ ಸ್ಕೂಲ್ ಎಜುಕೇಶನ್ ಅಂತೆಲ್ಲ ಕರೆದು ಒಂದೊಂದು ಆ ಜನಸಾಮಾನ್ಯರಿಗೆ ಸೌಲಭ್ಯಗಳನ್ನ ಕೊಡ್ತಾ ಇದ್ದೀನಿ ಅನ್ನೋ ಇದರಲ್ಲಿ ಅವರು ಇದನ್ನೆಲ್ಲ ಮಾಡ್ತಾರೆ ಒಂದು. ಮತ್ತೆ ಇನ್ನ ಕೆಲವರು ದಾನಗಳನ್ನೆಲ್ಲ ಮಾಡ್ತಾ ಇರ್ತಾರೆ, ನಾನು ಫ್ರೀ ಅದು ಕೊಡ್ತೀನಿ, ಫ್ರೀ ಇದು ಕೊಡ್ತೀನಿ ಅಂತ. ಮತ್ತೆ ಇನ್ನ ಕೆಲವರು ಯಜ್ಞಗಳನ್ನ ಮಾಡ್ತಾರೆ. ಹ್ಮ್ ಜನಸಾಮಾನ್ಯರು ಅವ್ರ ಹಿಂದ್ಗಡೆ ಹೋಗ್ತಾ ಇರ್ತಾರೆ. ಬಟ್ ಇಂಥವರೆಲ್ಲ ಏನೊಂದ್ ಯಾರಿಗೆ ಹೋಲ್ಸಿದ್ದಾರೆ ಇಲ್ಲಿ ಕೃಷ್ಣ? ದಾನವರು, ಡಿಮನ್ಸ್ ಅಂತ ಕರೀತಾರೆ ಇವ್ರಿಗೆ. ಅದರಲ್ಲೂ ಇನ್ನ ಕೆಲವರು ಏನ್ ಮಾಡ್ತಾರೆ, ಅವರು ಪ್ರೀಚರ್ ಆಗಿರ್ತಾರಂತೆ, ಹ್ಮ್ ಪ್ರಚಾರಕರಾಗಿರ್ತಾರಂತೆ. ಹ್ಮ್ ಯಾವ ಯಾವ್ದ್ರ ಬಗ್ಗೆ ಪ್ರಚಾರ ಮಾಡ್ತಾರೆ? ಸುಮ್ಮನೆ ಇಂದ್ರಿಯ ತೃಪ್ತಿ ಹೆಂಗೆ ಮಾಡ್ಬೇಕು ಅನ್ನೋದ್ ಬಗ್ಗೆ ಜಾಸ್ತಿ ಅವ್ರು ಪ್ರಚಾರ ಮಾಡ್ತಾ ಇರ್ತಾರೆ. ಸೊ ನಾವು ನಾನಿಲ್ಲಿ ಸ್ಪೆಸಿಫಿಕ್ ಆಗಿ ಹೆಸರು ತಗೊಳಕ್ ಇಷ್ಟಪಡಲ್ಲ, ಬಟ್ ನಾವು ಎಷ್ಟೋ ಜನ ಇಂತರ ಈ ತರ ಪ್ರಚಾರಕರನ್ನ ನಾವು ನೋಡಿದೀವಿ. ಏನ್ ಮಾಡ್ತಾರೆ, ಸುಮ್ನೆ ಬೂದಿ ಸೃಷ್ಟಿ ಮಾಡೋದು ಕೈಯಿಂದ, ಇಲ್ಲ ಹೇಳೋದು ನೀವೇನ್ ಬೇಕಾದ್ರೆ ಮಾಡಿ, ಹ್ಮ್ ತಿನ್ನೋದು ಕುಡಿಯೋದು ಮಸ್ತಿ ಮಾಡೋದು ಇದನ್ನೆಲ್ಲ ಮಾಡಿ, ಆದ್ರೆ ಸತ್ತ ಮೇಲೆ ನಾವೆಲ್ಲ ಭಗವಂತನಾಗ್ಬಿಡ್ತೀವಿ, ದೇವರಾಗ್ಬಿಡ್ತೀವಿ ಅನ್ನೋ ಒಂದು ಕಾನ್ಸೆಪ್ಟು ತುಂಬಾ ಫೇಮಸ್ ಇವರೆಲ್ಲ. ಆ ಇನ್ನ ಕೆಲವ್ರು ಏನ್ ಮಾಡ್ತಾರೆ, ನಾನೇ ದೇವ್ರು ಅನ್ನೋದು, ಹ್ಮ್ ನಾನು ಭಗವಂತನ ಒಂದು ಇನ್ಕಾರ್ನೇಷನ್, ಅವತಾರ ಅಂತ ಹೇಳ್ತಾರೆ. ನೋಡಿ ಹೆಂಗಿದೆ, ಅದನ್ನ ಜನ ನಂಬ್ತಾ ಇದ್ದಾರೆ. ನೀವು ಜಸ್ಟ್ ಯೂಟ್ಯೂಬ್ ಅಲ್ಲೇ ನೀವು ನೋಡಿ, ಆ ಕೆಲವರು ಭಗವಂತನ ಆ, ಏನು ಈಗ ರೀಸೆಂಟ್ ಆಗಿ ಕೂಡ ಭಗವಂತನ ಒಂದು ಅವತಾರ ಅನ್ಬಿಟ್ಟು ಶಿವಲಿಂಗದ ಮೇಲೆ ಕಾಲಿಟ್ಕೊಂಡಿದ್ದಾನ ಅಯ್ಯಪ್ಪ, ಶಿವಲಿಂಗದ ಮೇಲೆ ಕಾಲಿಟ್ಕೊಂಡಿದ್ದಾನೆ, ಅವನ್ಗೆ ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಎಷ್ಟು ಒಂದು ಸಮಾಜ ಬಿದ್ದೋಗಿದೆ ಅಂದ್ರೆ, ಹ್ಮ್ ಮತ್ತೆ ಇನ್ನ ಕೆಲವರು ನಾನು ಆ ದೇವರ ಅಂಶ, ನಾನು ಎಲ್ರಿಗೂ ಇದು ಕೊಡ್ತೀನಿ, ಆ ಮುಕ್ತಿ ಕೊಡ್ತೀನಿ ಅನ್ಬಿಟ್ಟು ಅವರು ಏನ್ ಹೇಳ್ತಾ ಇದ್ದಾರೆ, ನಿಮ್ಮ ಹತ್ರ ಇರೋ ಸಂಪತ್ತೆಲ್ಲ ನನಗ್ ಕೊಟ್ಬಿಡಿ, ನನಗೆ ನಾನ್ ದೇವರಾಗಿರೋದ್ ಕಾರಣ ನಾನ್ ನೆಕ್ಸ್ಟ್ ಜನ್ಮದಲ್ಲಿ ಈ ಸಂಪತ್ತನ್ನ ನಿಮ್ಗೆ ಕೊಡ್ತೀನಿ ಅಂತ ಇದ್ದಾನೆ ಅಯ್ಯಪ್ಪ. ಹ್ಮ್ ನೋಡಿ, ಜನ ಅದನ್ನ ನಂಬಿಟ್ಟು ಅವ್ರ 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 ಅಕೌಂಟಿಗೆ ಲಕ್ಷ ಗಟ್ಲೆ ದುಡ್ಡು ಹಾಕ್ತಾ ಇದ್ದಾರೆ. ಯಾರು ಮೂಡ್ರಲ್ಲ, ಎಲ್ಲ ದೊಡ್ಡ ದೊಡ್ಡ ಬಿಸ್ನೆಸ್ ಪರ್ಸನ್ಸು, ಎಲ್ಲ ದೊಡ್ಡ ದೊಡ್ಡ ಇಂಜಿನಿಯರ್ಸು, ಡಾಕ್ಟರ್ಸು ಅವರ ಅನುಯಾಯಿಗಳು. ಇವ್ರು ಹೇಳೋದನ್ನ ಕೇಳಿಸ್ಕೊಂಡು, ಓ ಇವ್ರ ದೇವ್ರು, ನನಗೆ ನೆಕ್ಸ್ಟ್ ಜನ್ಮದಲ್ಲಿ ಇವರು ದುಡ್ಡು ಕೊಡ್ತಾರೆ ಅಂದ್ಬಿಟ್ಟು ಇವ್ರ ಹತ್ರ ಕೋಟಿಗಟ್ಲೆ ದುಡ್ಡಿದೆ, ಅದನ್ನ ಅವರು ಕೊಡ್ತಾ ಇದ್ದಾರೆ. ಏನಕ್ಕೆ? ಅವ್ರು ಹೇಳಿದ್ದಾರೆ ಈ ತರ ನೆಕ್ಸ್ಟ್ ಜನ್ಮದಲ್ಲಿ ನಾನು ಇದನ್ನ ನಿಮ್ಗೆ ಕಳಿಸ್ಕೊಡ್ತೀನಿ ಅನ್ನೋದು. ಮೂರ್ಖತನದ ಇದಕ್ಕೆ ಮಿತಿ ಆ ಏನು ಅಂತ ಅರ್ಥ ಮಾಡ್ಕೋಬೇಕು ನಾವು. ಹ್ಮ್ ಸೊ ಇನ್ನ ಕೆಲವ್ರು ಏನ್ ಹೇಳ್ತಾರೆ, ಬರೀ ದೇವತೆಗಳ ಪೂಜೆ, ದೇವತೆಗಳ ಪೂಜೆ, ಆ ಪೂಜೆ ಈ ಪೂಜೆ, ಇನ್ನ ಹೆಸರಿಲ್ಲ ಅಂತ ಎಲ್ಲ ಪೂಜೆಗಳು ಅವರು ಮಾಡ್ತಾರೆ. ಪ್ಲಸ್ ಅವ್ರೇನ್ ಮಾಡ್ತಾರೆ, ಅವ್ರಿಗೆ ಬೇಕಾದಂತ ಬ್ರಾಹ್ಮಣರನ್ನ ಇಟ್ಟಿರ್ತಾರೆ, ಹೆಸರಿಗೆ ಬ್ರಾಹ್ಮಣರು. ಹ್ಮ್ ಈಗಿನ ಕಾಲದಲ್ಲಂತೂ ಬಿಡಿ, ಅದೊಂದು ಬಿಸ್ನೆಸ್ ಆಗಿದೆ. ಹ್ಮ್ ನೀವು ಏನೋ ಒಂದು ಆ ಏನದು ಹ್ಮ್ ಹ್ಮ್ ಅಸ್ಟ್ರಾಲಜಿ ಹ್ಮ್ ಅಸ್ಟ್ರಾಲಜಿಗೆ ಅಸ್ಟ್ರಾಲಜ ಅಸ್ಟ್ರಾಲಜರ್ ಹತ್ರ ಹೋಗ್ತೀರಾ. ಹ್ಮ್ ಅವ್ರೇನ್ ಮಾಡ್ತಾರೆ, ನಿನಗೆ ಆ ದೋಷ ಇದೆ, ಈ ದೋಷ ಇದೆ, ನವಗ್ರಹ ದೋಷ ಇದೆ, ಶನಿ ದೋಷ ಇದೆ, ಇದನ್ನೆಲ್ಲ ಅಂತ ಅವ್ರು ಹೇಳ್ತಾರೆ. ಆಮೇಲೆ ಏನ್ ಹೇಳ್ತಾರೆ, ಇದನ್ನ ನಾನೇ ಸರಿ ಮಾಡ್ತೀನಿ, ಇದಕ್ಕೆ ಉಪಾಯ ನಾನೇ ಕೊಡ್ತೀನಿ, ಇದಕ್ಕೆ ನೀವು ಈ ಪೂಜೆ ಮಾಡ್ಬೇಕು, ಈ ಪೂಜೆಗೆ ಎಷ್ಟಾಗುತ್ತೆ, ಇಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ, ಆ ಪೂಜೆ ಮಾಡಿಸ್ಬೇಕು, ಇಲ್ಲಾಂದ್ರೆ ನಿಮ್ಗೆ ತುಂಬಾ ಕಷ್ಟ ಆಗುತ್ತೆ, ಐವತ್ ಸಾವಿರ ಕೊಡ್ಬೇಕು. ಇನ್ನ ಲಕ್ಷ್ಮೀ ಪೂಜೆ ಮಾಡ್ತೀನಿ ನಿಮ್ಗೆ, ನನಗೆ ಒಂದ್ ಲಕ್ಷ ಕೊಡಿ, ಆ ಪೂಜೆ ಮಾಡಿಸಿದ್ರೆ ನಿಮ್ಗೆ ಬಿಸ್ನೆಸ್ ಅಲ್ಲಿ ಕೋಟಿಗಟ್ಲೆ ಲಾಭ ಸಿಗುತ್ತೆ. ಹ್ಮ್ ಆಮೇಲೆ ಅವರು ಇಂಥ ಪೂಜೆಗಳನ್ನೆಲ್ಲ ಈ ಜನರಿಗೋಸ್ಕರ ಮಾಡ್ತಾರೆ. ಫಸ್ಟ್ ಆಫ್ ಆಲ್ ಇವರೆಲ್ಲ ಶುದ್ಧ ಬ್ರಾಹ್ಮಣರಲ್ಲ. ಹ್ಮ್ ಬ್ರಾಹ್ಮಣ ಅಂದ್ರೆ ಏನು? ಬ್ರಹ್ಮ ಜಾನಾತಿ ಇತಿ ಬ್ರಾಹ್ಮಣ. ಹ್ಮ್ ಅಂತವರು ಯಜ್ಞಗಳನ್ನ ಮಾಡ್ಬೇಕಂದ್ರೆ ಇಂಥ ಬ್ರಾಹ್ಮಣರು, ಈವನ್ ಈಗ ಕೂಡ ಅದು ಫ್ಯಾಷನ್.
ಒಂದ್ ಮಗು ಹುಟ್ಟಿದಾಗ, ಇಲ್ಲ ಮುಂಜಿ ಮಾಡಿದಾಗ, ಇಲ್ಲ ಮದುವೆ ಮಾಡ್ಬೇಕಾದ್ರೆ ಯಜ್ಞಗಳನ್ನ ಮಾಡ್ತಾರೆ. ಯಾಕೆ ಯಜ್ಞಗಳನ್ನ ಮಾಡ್ತಾರೆ? ಭಗವಂತ ಶ್ರೀಕೃಷ್ಣನ್ನ ಪ್ರೀತಿಸೋಕೆ. ಯಜ್ಞ ಪುರುಷ ಯಾರು? ವಿಷ್ಣು. ದೇವತೆಗಳು ಯಜ್ಞವನ್ನ ತಗೊಳಕ್ಕಾಗಲ್ಲ. ಯಜ್ಞ ಪುರುಷ ವಿಷ್ಣು ಮಾತ್ರ. ಅದೆಂಗೆ ನೀವು ಬೇರೆ ದೇವತೆಗಳಿಗೆ ಯಜ್ಞ ಮಾಡಿದ್ರೆ ಅದು ಅವ್ರಿಗೋಗುತ್ತೆ? ಹ್ಮ್ ಸೊ ಯಜ್ಞ ಮಾಡ್ಬೇಕಾದ್ರೆ ಅದು ವಿಷ್ಣುವಿನಿಗೋಸ್ಕರ ಮಾಡ್ಬೇಕು. ಕರೆಕ್ಟಾಗಿ ಆ ಮಂತ್ರಗಳನ್ನ ಉಚ್ಚಾರಣೆ ಮಾಡ್ಬೇಕು. ಯಾವ ಯಜ್ಞಕ್ಕೆ ಯಾವ ಮಂತ್ರಗಳನ್ನ ಹೇಳ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿರ್ಬೇಕು. ಎಷ್ಟೋ ಜನ ಯಾವ್ದ್ಯಾವ್ದೋ ಮಂತ್ರ ಯಾವ್ದ್ಯಾವ್ದೋ ಯಜ್ಞಕ್ಕೆ ಹೇಳ್ತಾ ಇರ್ತಾರೆ. ಗಣೇಶನ್ ಪೂಜೆ ಮಾಡ್ಕೊಂಡು ಪುರುಷ ಸೂಕ್ತ ಹೇಳ್ತಾ ಇರ್ತಾರೆ. ಪುರುಷ ಸೂಕ್ತ ಯಾರಿಗೋಸ್ಕರ ಅದು ಹೇಳ್ತಾ ಇರೋದು? ಅದು ವಿಷ್ಣುವಿಗೋಸ್ಕರ ಹೇಳ್ತಾ ಇರೋದು. ಬಟ್ ಗಣೇಶನ್ಗೆ ಪುರುಷ ಸೂಕ್ತ ಹೇಳ್ತಾ ಇದ್ದಾರೆ ಗಣೇಶನ್ ಪೂಜೆ ಮಾಡ್ಕೊಂಡು. ಸೊ ಸಮಾಜ ಹೆಂಗಾಗಿದೆ ಅಂದ್ರೆ, ಏನೋ ಒಂದ್ ಮಂತ್ರ ಹೇಳ್ಬೇಕು, ಸುಮ್ನೆ ಬೆಂಕಿ ಹಚ್ಬಿಟ್ಟು ಒಂದು ಪೂಜೆ ಮಾಡಿದ್ರೆ ಅದು ಯಜ್ಞ ಆಯ್ತು ಅಂತ. ಪ್ಲಸ್ ಅದಕ್ಕೆ ಪ್ಯಾಕೇಜ್. ಫಸ್ಟ್ ಆಫ್ ಆಲ್ ಬ್ರಾಹ್ಮಣ ಆದವನು ದುಡ್ಡು ತಗೊಳ್ಳೇಬಾರ್ದು. ಯಾವಾಗ ಅವ್ನು ದುಡ್ಡು ತಗೊಂತಾನೋ ಆ ಯಜ್ಞಕ್ಕೆ ಬೆಲೆನೇ ಇರಲ್ಲ. ಯಾಕಂದ್ರೆ ವೇದಗಳನ್ನ ನಾವು ನಮ್ಮ ಸ್ವಯ ಉಪಯೋಗಕ್ಕೋಸ್ಕರ ನಾವು ಬೆಳೆಸ್ಕೋಬಾರ್ದು. ಆಗಿನ ಕಾಲದಲ್ಲಿ ಬ್ರಾಹ್ಮಣರು ಏನ್ ಮಾಡ್ತಾ ಇದ್ರು? ರಾ ರಾಜ ಅಲ್ಲ ಬ್ರಾಹ್ಮಣ, ಕರೆಕ್ಟ್ ಆದ ಬ್ರಾಹ್ಮಣರನ್ನ ಕರೆದ್ಬಿಟ್ಟು ಅವ್ರ ಕೈಯಲ್ಲಿ ಯಜ್ಞ ಮಾಡಿಸ್ತಾ ಇದ್ರು. ಆ ಬ್ರಾಹ್ಮಣರು ರಾಜ ಆಗಿರ್ಲಿ ಇಲ್ಲ ಒಬ್ಬ ಬಡವ ಆಗಿರ್ಲಿ, ಇಬ್ಬರ ಹತ್ರನೂ ಏನು ಕೇಳ್ತಿರ್ಲಿಲ್ಲ. ಒಬ್ಬ ಬಡವನ್ ಮನೆಗೆ ಹೋಗಿ ಅವರು ಯಜ್ಞ ಮಾಡಿದ್ರು ಆ ಬಡವನ್ ಕೈಲಿ ಏನಾಗುತ್ತೆ, ಒಂದು ಹಣ್ಣು ಒಂದು ಹೂ ಕೊಟ್ಟು ಆ ಬಡವ ಅವ್ರಿಗೆ ಕೊಟ್ರು ಅವ್ರು ಅದನ್ನ ಸಂತೋಷದಿಂದ ಅದನ್ನ ತಗೊಂಡು ಅವರು
ಹ್ಮ್.
ಯಾ ಯಾಗ ಯಜ್ಞಾದಿಗಳನ್ನ ಮಾಡ್ತಾ ಇದ್ರು. ಸೊ ಯಾರು ಯಜಮಾನನೋ ಯಗ್ ಯಜ್ಞ ಯಾರು ನಡೆಸ್ತಾ ಇರ್ತಾರೋ ಅವರು ಬ್ರಾಹ್ಮಣರಿಗೆ ಏನಾದ್ರೂ ಒಂದು ಕೊಡ್ಬೇಕು. ಅವ್ರ ಕೈಯಲ್ಲಿ ಏನು ಕೊಡಕ್ ಸಾಧ್ಯ ಇಲ್ಲ ಅಂದ್ರೆ ನೀರು ಕೊಡ್ತಾರೆ ಅವರು, ಇಲ್ಲಾಂದ್ರೆ ಒಂದು ಹಣ್ಣು ಒಂದು ಹೂ ಕೊಡ್ತಾರೆ ಅಷ್ಟೇ. ಬೇರೆ ಏನು ಇವರು ದುಡ್ಡು ಕೇಳಂಗಿಲ್ಲ, ಕೇಳೋದು ಇಲ್ಲ, ಸಂತುಷ್ಟರಾಗಿರ್ತಾರೆ ಬ್ರಾಹ್ಮಣರು. ಅದೇ ತರ ಒಬ್ಬ ರಾಜನ್ ಮನೆಗೆ ಹೋಗ್ಬಿಟ್ಟು ಅವರು ಅದನ್ನ ಮಾಡಿದ್ರೆ ರಾಜ ಹಲವಾರು ಒಡವೆಗಳನ್ನ ಕೊಡ್ತಾನೆ, ಹಸುಗಳನ್ನ ಕೊಡ್ತಾನೆ, ನೆಲ ಕೊಡ್ತಾನೆ. ಹಾ ಸೊ ಏನಿಲ್ಲಿ ಅಂದ್ರೆ ಬ್ರಾಹ್ಮಣ ಆದವನು ಏನನ್ನು ಪ್ರತ್ಯಾಪೇಕ್ಷೆ ಇಲ್ಲದೆ ಈ ಯಜ್ಞಗಳನ್ನ ಮಾಡ್ಬೇಕು. ಅದೇ ತರ ಒಬ್ಬ ದಾನಿ ಕೂಡ ಪ್ರತ್ಯಾಪೇಕ್ಷೆ ಇಲ್ಲದೆ ಈ ದಾನಗಳನ್ನ ಮಾಡ್ಬೇಕು. ಬಟ್ ಇವರೆಲ್ಲ ಏನು, ನನಗೆ ಏನೋ ಒಂದು ಬೆನಿಫಿಟ್ ಸಿಗುತ್ತೆ, ಪುಣ್ಯ ಸಿಗುತ್ತೆ ಅನ್ನೋ ಒಂದು ಮನ್ಸಲ್ಲಿ ಅವರು ಅದನ್ನ ಮಾಡ್ತಾ ಇರ್ತಾರೆ. ಅಲ್ಲದೆ ಜನಸಾಮಾನ್ಯರಿಗೆ ಒಳ್ಳೇದಾಗ್ಬೇಕಂತ ಮಾಡ್ತಾ ಇರಲ್ಲ. ಈವನ್ ಓಕೆ, ಜನಸಾಮಾನ್ಯರಿಗೆ ಒಳ್ಳೇದಾಗ್ಬೇಕಂತ ಮಾಡೋರು ಇದ್ದಾರೆ. ಬಟ್ ಅವರು ಕೊನೆ ಗುರಿ ಏನು, ಯಾರನ್ನ ತೃಪ್ತಿ ಪಡಿಸ್ಬೇಕು ಅನ್ನೋದು ಗೊತ್ತಿರಲ್ಲ ಅವ್ರಿಗೆ. ಭಗವಂತನ ತೃಪ್ತಿ ಪಡಿಸ್ಬೇಕು, ಅವಾಗ ಆಟೋಮೆಟಿಕ್ ಆಗಿ ಎಲ್ಲರೂ ತೃಪ್ತಿ ಹೊಂದ್ತಾರೆ. ಭಗವಂತನ ಪ್ರಸಾದ ಕೊಡ್ಬೇಕು. ಸುಮ್ನೆ ಅನ್ನದಾನ ಮಾಡೋದ್ರಿಂದ ಏ- ಏನಾಗುತ್ತೆ? ಬರೀ ಆ ಟೈಮ್ ಅವರ ಹಸುವು ಹೋಗುತ್ತಷ್ಟೇ. ಬಟ್ ಅದನ್ನೇ ನಾವು ಪ್ರಸಾದ ರೂಪದಲ್ಲಿ ನಾವು ಭಗವಂತನಿಗೆ ಅರ್ಪಿಸ್ಬಿಟ್ಟು ಕೊಟ್ರೆ ಏನಾಗುತ್ತೆ? ಅವ್ರಿಗೆ ಆತ್ಮಶುದ್ಧಿ ಕೂಡ ಆಗುತ್ತೆ. ಮುಂದಿನ ಜನ್ಮದಲ್ಲಿ ಒಳ್ಳೆ ಜನ್ಮ ಸಿಗುವಂತ ಒಂದು ಅವಕಾಶ ಅವ್ರಿಗೆ ಸಿಗುತ್ತೆ ಅಲ್ವಾ? ಹ್ಮ್ ಸೊ ಇನ್ನ ಕೆಲವೊಬ್ಬ ಜನರ ಬಗ್ಗೆ ಮಾತಾಡ್ತಾರೆ. ಏನು ಅವರು ಈ ಸನ್ಯಾಸಿಗಳ ಬಟ್ಟೆ, ಅದಾದ್ರು ಆ ಕೆಂಪು ಬಟ್ಟೆ, ಹ್ಮ್ ಕೆಂಪ್ ಆ ಸನ್ಯಾಸಿಗಳ ಈ ಸ್ಯಾಫ್ರನ್ ಬಟ್ಟೆ ಅಂತ ಏನಿರುತ್ತೆ ಅದು ಬಂದ್ಬಿಟ್ಟು ರಿನೌನ್ಸಿಯೇಷನ್, ಹ್ಮ್ ಎಲ್ಲ ಬಿಡ್ತಾ ಇದ್ದೀನಿ ಅನ್ನೋ ಒಂದು ಇದನ್ನ ಅದು ಹೇಳುತ್ತೆ ಅಲ್ವಾ? ಸನ್ಯಾಸಿಗಳು ಅದಕ್ಕೆ ಅಂತ ಒಂದು ಕೇಸರಿ ಬಣ್ಣದ ಬಟ್ಟೆಗಳನ್ನ ಅವರು ಹಾಕೊಂತಾರೆ. ಅಂತವ್ರನ್ನ ನೋಡಿದ ತಕ್ಷಣನೇ ನಮ್ಗೆ ಗೊತ್ತಾಗ್ಬೇಕು ಅಲ್ವಾ? ಅವರು ಎಲ್ಲಾನು ತ್ಯಜಿಸಿದವರು ಆಗಿದ್ದಾರೆ. ಹ್ಮ್ ಬಟ್ ಅವ್ರೇನ್ ಮಾಡ್ತಾರೆ ಈಗಿನ ಕಾಲದಲ್ಲಿ? ಸುಮ್ನೆ ಕೇಸರಿ ಬಣ್ಣದ ಬಟ್ಟೆಗೆ ಹಾಕೊಂಡ್ಬಿಟ್ಟು ಸುಮ್ನೆ ಒಂದ್ ಮಠ ಅಂತ ಒಂದ್ ಹೆಸರು ಕೊಡ್ತಾರೆ, ಮತ್ತೆ ಜನರಿಂದ ಡೊನೇಷನ್ ಕಲೆಕ್ಟ್ ಮಾಡ್ತಾರೆ. ಡೊನೇಷನ್ ಕಲೆಕ್ಟ್ ಮಾಡ್ಬಿಟ್ಟು ಏನ್ ಮಾಡ್ತಾರೆ? ಸ್ಕೂಲ್ಗಳು, ಕಾಲೇಜ್ಗಳು, ಹಾಸ್ಪಿಟ್ಲ್ಗಳೆಲ್ಲ ಕಟ್ತಾರೆ. ಸನ್ಯಾಸಿ ಆದವರು ಇಂಥ ಕೆಲಸ ಮಾಡ್ಲೇಬಾರ್ದು. ದುಡ್ಡುಗೋಸ್ ದುಡ್ಡೆಲ್ಲ ಮಾಡಕ್ ಟ್ರೈ ಮಾಡ್ಲೇಬಾರ್ದು. ಬಟ್ ಅವ್ರೇನ್ ಮಾಡ್ತಾರೆ? ದೊಡ್ಡ ದೊಡ್ಡ ಕಾಲೇಜ್ ಕಟ್ಟೋದು, ದೊಡ್ಡ ದೊಡ್ಡ ಸ್ಕೂಲ್ ಕಟ್ಟೋದು. ಮತ್ತೆ ಅಂತ ಕಾಲೇಜಲ್ಲಿ ಏನ್ ಫ್ರೀ ಫ್ರೀ ಶಿಕ್ಷಣ ಕೊಡ್ತಾರಾ? ಲಕ್ಷ ಗಟ್ಲೆ ದುಡ್ಡು ಕೀಳ್ತಾರೆ. ನಾವು ನೋಡ್ತಾ ಇದೀವಿ ಕಣ್ಣಿಂದ. ಹ್ಮ್ ಸುಮ್ನೆ ಹೆಸರು ಮಾತ್ರ ಈ ಸ್ವಾಮಿದು ಆ ಸ್ವಾಮಿದು ಅಂತ ಇರುತ್ತೆ ಕ್ಲಾಸ್, ಕಾಲೇಜು ಮತ್ತೆ ಸ್ಕೂಲ್ಗಳು. ಬಟ್ ಅವ್ರೇನ್ ಮಾಡ್ತಾ ಇರ್ತಾರೆ? ಲಕ್ಷ ಗಟ್ಲೆ ದುಡ್ಡು ಕಿತ್ಕೊಂತಾ ಇರ್ತಾರೆ ಜನರ ಹತ್ರ. ಹ್ಮ್ ಸೊ ಇದು ಈ ಕಲಿಯುಗದ ಪ್ರಭಾವ. ಬಟ್ ಎಂಥ ಜನ ಇವ್ರಿಗೆ ಇವರಿಂದ ಹೋಗ್ತಾರೆ? ಯಾರು ಮೂಢರಾಗಿರ್ತಾರಲ್ಲ ಅಂಥವ್ರು ಅವರಿಂದ ಹೋಗ್ತಾರೆ. ಆದ್ರೆ ಬುದ್ಧಿವಂತರಾದವರು ಚಿಂತೆ ಮಾಡ್ತಾರೆ, ಹ್ಮ್ ಏನಪ್ಪಾ ಇವರು ಇದೆಲ್ಲ ಮಾಡ್ತಾ ಇದ್ದಾರೆ, ಯಾರಿಗೋಸ್ಕರ ಮಾಡ್ತಾ ಇದ್ದಾರೆ? ಸೊ ಅಟ್ಲೀಸ್ಟ್ ಸ್ವಲ್ಪ ಬುದ್ಧಿವಂತರಂದ್ರೆ ಅವ್ರಿಗೆ ಅವ್ರು ಕರೆಕ್ಟಾಗಿ ಈ ಜ್ಞಾನವನ್ನ ಭಗವದ್ಗೀತೆನಲ್ಲಿ ಏನ್ ಹೇಳ್ತಾ ಇದ್ದಾರೆ, ಭಾಗವತಮ್ಮನಲ್ಲಿ ಏನ್ ಹೇಳ್ತಾ ಇದ್ದಾರೆ, ಅಸರಿಕ ಗುಣಗಳ ಗುಣಗಳು ಇರೋರು ಯಾವ ತರ ವರ್ತನೆ ಮಾಡ್ತಾರೆ ಅಂತ. ಸಿ ಭಾಗವತಂ ಮತ್ತೆ ಭಗವದ್ಗೀತೆ ಸುಮ್ಮನೆ ಒಂದು ಆ ಆಧ್ಯಾತ್ಮಿಕ ಒಂದು ಸ್ಪಿರಿಚುವಲ್ ಬುಕ್ ಅಲ್ಲ ಇದು. ಇದು ನಮ್ಮ ಜೀವನನ ಹೆಂಗೆ ನಾವು ನಡೆಸ್ಕೊಂಡು ಹೋಗ್ಬೇಕು ಅನ್ನೋದು ಒಂದು ಕೈಪೀಡಿಗೆ. ಹ್ಮ್ ಬೇಸಿಕ್ ಇದು ಮ್ಯಾನ್ಯಲ್. ಈ ಶರೀರನ ನಾವು ಹೆಂಗೆ ನಡೆಸ್ಕೊಂಡು ಹೋಗ್ಬೇಕು ಅನ್ನೋದಕ್ಕೆ ಒಂದು ಮ್ಯಾನ್ಯಲ್ ಇದು ಭಗವದ್ಗೀತೆ. ಸುಮ್ಮನೆ ಏನೋ ಒಂದು ಆ ಏನು ಹ್ಮ್, ಆಧ್ಯಾತ್ಮಿಕ ಒಂದು ಕಾರ್ಯ ಅಲ್ಲ ಅದು. ಆಧ್ಯಾತ್ಮಿಕ ಕಾರ್ಯ ಕೂಡ ಇದೆ, ಇಲ್ಲ ಅಂತಲ್ಲ. ಬಟ್ ಏನಂದ್ರೆ this is basic. ಅದಕ್ಕೆ ಪ್ರಭುಪಾದರು ಹೇಳ್ತಾರೆ ಎಲ್ಲರ ಮನೇಲೂ ಭಗವದ್ಗೀತೆ ಇರ್ಬೇಕು ಅಂತ. ಹ್ಮ್ ಸೊ ಇಂಥ ಜನ ಏನ್ ಹೇಳ್ತಾರೆ, ಏನೇ ಒಂದು ಭಗವದ್ಗೀತೆಯಲ್ಲಿ ಇವಾಗ ಕೆಲವು ಸತಿ ಕೆಲವು ಸ್ಟ್ಯಾಂಡರ್ಡ್ಸ್ ಹೇಳಿರುತ್ತೆ ಅಲ್ವಾ, ಈ ತರ ಇರ್ಬೇಕು. ಹ್ಮ್ ಅದಕ್ಕೆ ಹ್ಮ್ ಈ ಸ್ಟ್ಯಾಂಡರ್ಡ್ಸ್ಗೆ ಮಾನದಂಡಗಳು ಅಂತ ಹೇಳ್ತಾರೆ. ಸೊ ಈ ಭಗವದ್ಗೀತೆಯಲ್ಲಿ ಇಂಥ ಸ್ಟ್ಯಾಂಡರ್ಡ್ಸ್ನ ಕೊಟ್ಟಿರ್ತಾರೆ. ಬ್ರಾಹ್ಮಣ ಅಂತವನು ಯಾವ ತರ ಇರ್ಬೇಕು, ಕ್ಷತ್ರಿಯ ಇದ್ದವನು ಯಾವ ತರ ಇರ್ಬೇಕು, ವೈಶ್ಯ ಇದ್ದವನು ಯಾವ ತರ ಇರ್ಬೇಕು, ಅದೇ ತರ ಬ್ರಹ್ಮಚಾರಿ, ಗೃಹಸ್ಥ, ಸನ್ಯಾಸಿ, ವಾನಪ್ರಸ್ಥ, ಮತ್ತೆ ಭಕ್ತನಾಗಿದ್ರೆ ಯಾವ ತರ ಇರ್ಬೇಕು, ಇದ್ರ ಬಗ್ಗೆ ಎಲ್ಲ ಹೇಳಿರ್ತಾರೆ. ಇದೆಲ್ಲ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್, ಸ್ಟ್ಯಾಂಡರ್ಡ್ಸ್ ಇರುತ್ತೆ. ಬಟ್ ಇಂಥ ಮೋಸಗಾರರು ಏನ್ ಮಾಡ್ತಾರೆ, ಇಂಥ ಸ್ಟ್ಯಾಂಡರ್ಡ್ಸ್ ಎಲ್ಲ ಏನು ಇಲ್ಲ, ನಾನ್ ಮಾಡೋದೇ ಸ್ಟ್ಯಾಂಡರ್ಡು ಅನ್ನೋ ತರ ಅವರು ಅವಿದ್ಧಿಪೂರ್ವಕಂ. ಅದಕ್ಕೆ ಇಲ್ಲಿ ಪ್ರಭುಪಾದರು ಭಾವಾರ್ಥದಲ್ಲಿ ಅವಿದ್ಧಿಪೂರ್ವಕಂ ಅಂತ ಹ್ಮ್ ಹೇಳ್ತಾ ಇದಾರೆ. ಯಾಕಂದ್ರೆ ಅವರು ಈ ರೂಲ್ಸ್ ಮತ್ತೆ ರೆಗ್ಯುಲೇಷನ್ಸ್ ಅನ್ನ ಬಿಟ್ಟು ಬಿಡ್ತಾರೆ. ಆದ್ರಿಂದ ಅವರು ಯಾವಾಗ್ಲೂ ಅಂಧಕಾರದಲ್ಲಿರ್ತಾರೆ. ಭಗವದ್ಗೀತೆಯಲ್ಲಿ ಇನ್ನ ಒಂದು ತುಂಬಾ ಸುಂದರವಾದ ಶ್ಲೋಕ ಇರುತ್ತೆ, ಶ್ಲೋಕ ಇದೆ. ಅದ್ರಲ್ಲಿ ಏನ್ ಹೇಳ್ತಾರೆ, ಯಹ ಶಾಸ್ತ್ರವಿಧಿ ಮುಸೃಜ್ಯ ವರ್ತಂತೆ ಕಾಮಕಾರತ ನಚ ಸಿದ್ಧಿಂ ಅವಾಪ್ನೋತಿ ನ ಸುಖಂ ನ ಪರಾಂಗತಿಂ. ಅದರ ಅರ್ಥ ಏನಂದ್ರೆ, ಯಾರು ಶಾಸ್ತ್ರಗಳನ್ನ ಶಾಸ್ತ್ರಗಳನ್ನ ಮತ್ತೆ ಶಾಸ್ತ್ರಗಳ ಒಂದು ನೇತೃತ್ವನ ಮರೆತ್ಬಿಟ್ಟು ಕಾಮಕಾರತ ಹ್ಮ್ ಎಲ್ಲ ತಮ್ಮ ಕಾಮಕ್ಕೋಸ್ಕರ ಇದನ್ನೆಲ್ಲ ಉಪಯೋಗ ಮಾಡ್ತಾರೆ. ಅವರು ಈ ಜನ್ಮದಲ್ಲಾಗ್ಲಿ ಮುಂದಿನ ಜನ್ಮದಲ್ಲಾಗ್ಲಿ ಅವರು ಸುಖವನ್ನ ಪಡೆಯೋದಿಲ್ಲ. ಕೃಷ್ಣ ಹೇಳ್ತಾ ಇದ್ದಾರೆ ಇದನ್ನ. ಸೊ ನಾವ್ ಯಾವಾಗ್ಲೂ ದಾನ ಮಾಡ್ಬೇಕಾದ್ರೆ ಅದು ಕರೆಕ್ಟಾಗಿ ಭಗವಂತನ ತೃಪ್ತಿಗೋಸ್ಕರ ಮಾಡ್ಬೇಕು. ಅದಕ್ಕೆ ಪ್ರಭುಪಾದ್ ಯೂಶಲಿ ನಮ್ಮ ಭಕ್ತರಿಗೆ ಇಸ್ಕಾನ್ ಅಲ್ಲಿ ಅವರು ಪ್ರಭುಪಾದ್ ದಾನ ಧರ್ಮ ಮಾಡೋದ್ ಬಗ್ಗೆ ಪ್ರಭುಪಾದ್ ರೆಕಮೆಂಡೇ ಮಾಡಲ್ಲ. ದಾನ ಕೊಡ್ಬೇಕಾ ನೀವು ಶಾಸ್ತ್ರ ದಾನ ಮಾಡಿ, ಭಗವದ್ಗೀತೆಯ ದಾನ ಮಾಡಿ. ಈಗ ಗೀತಾ ಜಯಂತಿ ಬರ್ತಾ ಇದೆ ನಾಳಿದ್ದು. ಸೊ ನಾವು ದಾನ ಮಾಡ್ಬೇಕಂದ್ರೆ ನಾವು ಜ್ಞಾನದ ದಾನ ಮಾಡ್ಬೇಕು. ಯಾಕಂದ್ರೆ ನಾವು ದುಡ್ಡು ಕೊಡೋದಾಗ್ಲಿ, ಇಲ್ಲ ಊಟ ಕೊಡೋದಾಗ್ಲಿ, ಇಲ್ಲ ಬೇರೆಂದು ಕೊಡೋದಾಗ್ಲಿ, ಅದು ಬಂದ್ಬಿಟ್ಟು ಟೆಂಪ್ರರಿ. ಅದು ಈ ಜನ್ಮದಲ್ಲಿ ಅವ್ರಿಗೆ ಯೂಸ್ ಆಗ್ಬೋದು ಅಷ್ಟೇ. ಬಟ್ ಮುಂದಿನ ಜನ್ಮ ಅವರು ಮತ್ತೆ ಕಷ್ಟ ಪಡ್ತಾರಲ್ಲ ಪಾಪ. ಬಟ್ ಅದಕ್ಕೆ ಭಗವಂತನ ಒಬ್ಬ ಅನುಯಾಯಿ ಏನ್ ಮಾಡ್ಬೇಕು, ಅವರಿಗೆ ಪರ್ಮನೆಂಟ್ ಅಸೆಟ್. ಪರ್ಮನೆಂಟ್ ಅಂದ್ರೆ ಎಂದೆಂದಿಗೂ ಇರೋದು. ಈ ಈ ಶರೀರ ಕ ಮುಗಿದ್ಮೇಲೆ ಆಗೋಗ ಒಂದು ವಸ್ತು ಅಲ್ಲ ಅದು.
ಎಷ್ಟು ಜನ್ಮಗಳು ಬೇಕೋ ಅಷ್ಟು ಜನ್ಮಗಳಲ್ಲೂ ನಮ್ಗೆ ಅದು ಯೂಸ್ ಆಗ್ಬೇಕು. ಅದು ಎಂತ ಅದು ಎಂತ ಒಂದು ಯಾವ ವಸ್ತು ಅದು? ಆಧ್ಯಾತ್ಮಿಕ ಜ್ಞಾನ. ಹ್ಮ್ ಸೊ ಒಂದು ಸತಿ ಅವ್ರಿಗೆ ನಾವು ಆಧ್ಯಾತ್ಮಿಕ ಜ್ಞಾನದಲ್ಲಿ ಅವ್ರಿಗೆ ತೊಡಗ್ಬಿಟ್ರೆ ಅದು ಎಂದೆಂದಿಗೂ ಇರುತ್ತೆ. ಹ್ಮ್ ಅದು ಈ ಆಧ್ಯಾತ್ಮಿಕ ಶ್ರೀ ಕೃಷ್ಣ ಪ್ರಜ್ಞೆಯ ಒಂದು ಹ್ಮ್ ತುಂಬಾ ಮೂಲ್ಯವಾದ ಒಂದು ಗುಣ. ಹ್ಮ್ ಅಲ್ವಾ? ಮತ್ತೆ ನೀವು ಯಾರಿಗಾದ್ರೂ ಅನ್ನದಾನ ಇಲ್ಲ ಫುಡ್ ಕೊಡ್ಬೇಕಂದ್ರೆ ಅವ್ರಿಗೆ ಪ್ರಸಾದ ಕೊಡಿ. ಪ್ರಸಾದ ಬಂದ್ಬಿಟ್ಟು ಬರೀ ಹೊಟ್ಟೆಗೆ ಹೋಗೋದಲ್ಲ, ಅದು ಆತ್ಮಶುದ್ಧಿ ಕೂಡ ಮಾಡುತ್ತೆ. ಮತ್ತೆ ನೀವು ಯಾರಿಗಾದ್ರೂ ಏನಾದ್ರೂ ಒಂದ್ರು ಒಂದು ಸಹಾಯ ಮಾಡ್ಬೇಕು ಅನ್ಕೊಂಡ್ರೆ ಅವ್ರಿಗೆ ಭಗವಂತನ ಬಗ್ಗೆ ನಾಮದ ಒಂದು ಮಹಿಮೆನ ಅವ್ರಿಗೆ ತಿಳಿಸ್ಕೊಡಿ, ಅದು ಅವ್ರಿಗೆ ಸಹಾಯ ಆಗುತ್ತೆ. ಮತ್ತೆ ಈ ಈ ಲೋ ಈ ಕಲಿಯುಗದಲ್ಲಿ ಮಾತ್ರ ಯಜ್ಞ ಹೋಮಾದಿಗಳನ್ನ ಮಾಡಕ್ಕೆ ಎಲ್ಲ ನಾವು ಟ್ರೈ ಮಾಡಬಾರ್ದು. ಆ ಸುಮ್ನೆ ಅದು ಪರಿಹಾರ ಇದು ಪರಿಹಾರ, ಎಲ್ಲದಕ್ಕೂ ಒಂದೇ ಪರಿಹಾರ, ಅದು ಬಂದ್ಬಿಟ್ಟು ಶ್ರೀಕೃಷ್ಣನ ನಾಮ. ಅದಕ್ಕೆ ನಾವು ಓದ್ಬೇಕು. ಓದ್ಲಿಲ್ಲ ಅಂದ್ರೆ ಇದೆಲ್ಲ ನಮ್ಗೆ ಗೊತ್ತಾಗಲ್ಲ. ಸುಮ್ನೆ ಏನ್ ಹೇಳ್ತಾ ಇದ್ದಾರೆ ಪ್ರಭುಗಳು, ಅದೆಂಗೆ ನಾನು ಹೋಮಗಳನ್ನ ಮಾಡ್ಬಿಟ್ಟು ನಾನು ನನ್ನ ಏನೊಂದು ಆ ಹ್ಮ್ ಪ್ರಾಬ್ಲಮ್ ಇದೆ ಅದನ್ನೆಲ್ಲ ನಾನು ಸಾಲ್ವ್ ಮಾಡ್ತೀನಿ, ಆ ದೋಷ ಈ ದೋಷ ಇದೆ ಅದನ್ನೆಲ್ಲ ನಾನು ಸಾಲ್ವ್ ಮಾಡ್ತೀನಿ, ಈ ಯಜ್ಞಗಳನ್ನ ಮಾಡ್ಬಿಟ್ಟೆ ಆಗುತ್ತೆ. ಮಂತ್ರದ ಮೇಲೆ ಯಾರಿಗೆ ನಂಬಿಕೆ ಇರಲ್ವೋ, ಈ ಹರೇ ಕೃಷ್ಣ ಮಂತ್ರ ಸುಮ್ನೆ ಒಂದು ಕಾಮನ್ ಒಂದು ತುಂಬಾ ಆ ಸಾಧಾರಣವಾದಂತ ಒಂದು ಆ ವಸ್ತು ಅಂತ ನಾವು ಯಾವಾಗ ಚಿಂತೆ ಮಾಡ್ತೀವೋ ಆಗ ನಮ್ದು ಇದೆಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಈ ಹರಿನಾಮದಲ್ಲಿ ಎಲ್ಲ ಅಡಗಿದೆ. ನಾಮ್ನಾಮಕಾರಿ ಬಹುಧಾ ನಿಜ ಸರ್ವಶಕ್ತಿ ತಥಾರ್ಪಿತ ನಿಯಮಿತ ಸ್ಮರಣೇನ ಕಾಲಃ ಏತಾದೃಶಿ ತವ ಕೃಪ ಭಗವಾನ್ ಮಮಾಪಿ ದುರ್ದೈವಂ ಈದೃಶಂ ಇಹ ಜನನಾನುರಾಗ. ಚೈತನ್ಯ ಮಹಾಪ್ರಭುಗಳು ಹೇಳ್ತಾರೆ, ಕೃಷ್ಣ ಈ ಹರಿನಾಮದಲ್ಲಿ ಎಲ್ಲ ತನ್ನ ಶಕ್ತಿಗಳನ್ನಲ್ಲೂ ಇಟ್ಟಿದ್ದಾನೆ. ಬಟ್ ನಾನು ಎಷ್ಟು ದುರದೃಷ್ಟಶಾಲಿ ಅಂದ್ರೆ ನಾನು ಅದನ್ನ ಪೂರ್ಣ ನಂಬಿಕೆಯಿಂದ ಪೂರ್ಣ ಮನಸ್ಸಿನಿಂದ ನಾನು ಹೇಳಕ್ ಆಗ್ತಾ ಇಲ್ಲ ಅಂತ ಚೈತನ್ಯ ಮಹಾಪ್ರಭುಗಳೇ ಬೇಜಾರ್ ಮಾಡ್ಕೊಂತ ಇದ್ದಾರೆ. ಚೈತನ್ಯ ಮಹಾಪ್ರಭುಗಳು ಕೃಷ್ಣನೇ, ಬಟ್ ಅವರು ಬೇಜಾರ್ ಮಾಡ್ಕೊಂತ ಇದ್ದಾರೆ ನನ್ನಿಂದ ಇದಾಗ್ತಾ ಇಲ್ಲ ಅಂತ. ಅದು ನಮ್ಮಂತ ಜನಸಾಮಾನ್ಯರಿಗೆ ಹೇಳ್ತಾ ಇದ್ದಾರೆ. ನಾವು ಸುಮ್ಮನೆ ಯಾವ್ದ್ಯಾವ್ದೋ ಮಂತ್ರ ತಗೊಂಡು ನಾವು ಅದನ್ನ ಫಾಲೋ ಮಾಡ್ತೀವಿ. ದಾಸರು ಏನ್ ಹೇಳಿದ್ದಾರೆ? ಆ ಮಂತ್ರ ಈ ಮಂತ್ರ ಹೇಳಿ ನೀನು ಕೆಡಬೇಡ, ಆ ಮಂತ್ರ ಈ ಮಂತ್ರ ಮೆಚ್ಚಿ ನೀ ಕೆಡಬೇಡ. ಹ್ಮ್ ಸೋಮಶೇಖರನು ತನ್ನ ಸತಿಗೆ ಹೇಳಿದ ಮಂತ್ರ. ಸೊ ನಾವು ಈ ಶ್ರೀಕೃಷ್ಣ ಪ್ರಜ್ಞೆಯಲ್ಲಿ ಇದ್ಬಿಟ್ಟು ಹರಿನಾಮವನ್ನ ನಮ್ ನಾವು ನಂಬದೆ ಅಟ್ಲೀಸ್ಟ್ ಓಕೆ ನಾವು ಮಾಡೋಣ. ಮಿಕ್ಕಿದ್ದ ಜನಸಾಮಾನ್ಯರು ಎಲ್ಲ ಏಮಾರ್ಬಿಟ್ಟು ಬೇರೆಯವ್ರ ಹಿಂದೆ ಹೋಗ್ತಾ ಇದ್ದಾರೆ. ಈ ತರ ಆ, ಅಸುರಿಕ ಭಾವದಿಂದ ಮಾಡೋ ದಾನಿಶ್ ದಾನಿಗಳು, ಧರ್ಮಿಷ್ಠರು, ಸುಮ್ಮನೆ ಒಂದು ಆ ಕಾಷಾವಸ್ತ್ರ ಹಾಕೊಂಡು ಆ, ನಾನೊಂದು ಸ್ವಾಮಿ, ನಾನ್ ದೇವರು, ಇಂಥವರೆಲ್ಲ ಇದ್ದಾರೆ. ಅಂಥವ್ರ ಜನಸಾಮಾನ್ಯರು ಅಂಥವ್ರ ಹತ್ರ ಮಿಸ್ಗೈಡ್ ಆಗಿ ಹೋಗ್ತಾ ಇದ್ದಾರೆ. ಬಟ್ ನಾವು ಅಟ್ಲೀಸ್ಟ್ ಇದನ್ನ ಕರೆಕ್ಟಾಗಿ ಮಾಡೋಣ, ಮತ್ತೆ ಜನಸಾಮಾನ್ಯರಿಗೆ ನಾವು ಸ್ವಲ್ಪ ಈ ಜ್ಞಾನವನ್ನ ಕೊಡಕ್ ಸಹಾಯ ಮಾಡೋಣ ಅಲ್ವಾ? ಅಟ್ಲೀಸ್ಟ್ ಅವರು ದನಗಳ ತರ ಹೋಗ್ತಾ ಇದ್ದಾರೆ, ಪ್ರಾಣಿಗಳ ತರ ಹೋಗ್ತಾ ಇದ್ದಾರೆ ಇಂಥ ಜನ ಹಿಂದೆ. ಬಟ್ ಅಂಥವ್ರನ್ನ ನಾವು ಅಟ್ಲೀಸ್ಟ್ ನೂರಲ್ಲಿ ಒಂದು ಹತ್ತು ಜನಕ್ಕೆ ನಾವು ಸಹಾಯ ಮಾಡ್ಬೋದು. ಸೊ ಈ ಗೀತಾ ಜಯಂತಿ ಬರ್ತಾ ಇದೆ. ಸೊ ಅಟ್ಲೀಸ್ಟ್ ನಮ್ಮಲ್ಲೆಲ್ಲರೂ ಅಟ್ಲೀಸ್ಟ್ ಒಂದು ಪುಸ್ತಕ, ಪ್ರಭುಪಾದರ ಪುಸ್ತಕ, ಒಂದು ಪುಸ್ತಕನ ಕೊಡೋ ಅಂಥವ್ರಿಗೆ ಕೊಡಕ್ಕೆ ನಾವು ಟ್ರೈ ಮಾಡ್ಬೋದು. ಆಕ್ಚುಲಿ ಒಂದು ಪುಸ್ತಕ ಅಲ್ಲ, ಹಲವಾರು ಪುಸ್ತಕಗಳನ್ನ ನಾವು ಕೊಡ್ಬೇಕು. ಬಟ್ ಇವಾಗ ನಾನು ಹಲವಾರು ಪುಸ್ತಕಗಳನ್ನ ನೀವು ಮಾಡ್ಬೇಕು ಅಂದ್ರೆ ಕೆಲವ್ರಿಗೆ ಒಪ್ಪಲ್ಲ ಅಲ್ವಾ? ಸೊ ಅಟ್ಲೀಸ್ಟ್ ಒಂದು ಪುಸ್ತಕನ ಕೊಡೋಣ. ಒಂದು ಕೊಟ್ರೆ ಇನ್ನೊಂದು ಕೊಡ್ಬೇಕಂತ ನಮ್ಗೆ ಆಸಕ್ತಿ ಬರುತ್ತೆ ಅಲ್ವಾ? ಆ ಥರ ನಾವು ಈ ಕೃಷ್ಣ ಪ್ರಜ್ಞೆನ ಹರಡ್ಬೇಕು, ಈ ಜ್ಞಾನವನ್ನ ಹರಡ್ಬೇಕು. ಜ್ಞಾನ ಅನ್ನೋದು ಸುಮ್ಮನೆ ನಮಗ್ ಮಾತ್ರ ಇಟ್ಕೊಳ್ಳೋದಲ್ಲ. ನಾನು ಯಾವಾಗ್ಲೂ ಹೇಳ್ತೀನಿ, ಜ್ಞಾನನ ಸುಮ್ಮನೆ ನಾವ್ ಇಟ್ಕೊಂಡು ನಾವು ನಾವೇ ಡಿಸ್ಕಸ್ ಮಾಡೋದಲ್ಲ, ಕೊಡ್ತಾನೇ ಇರ್ಬೇಕು. ಅದನ್ನ ಹಲವಾರು ಜನರಿಗೆ ಕೊಡ್ಬೇಕು. ಅವ್ರು ಬೇಡ ಅಂತ ಹೋದ್ರೂ ಅವ್ರಿಗೆ ನಾವು ಕೊಡಕ್ ಟ್ರೈ ಮಾಡ್ಬೇಕು. ಈಗೆಲ್ಲ ಯಾವ್ದೋ ಒಂದ್ ಟೈಮಲ್ಲಿ ಅವ್ರು ತಗೊಂತಾರೆ, ಬೇಜಾರ್ ಮಾಡ್ಕೋಬಾರ್ದು ನಾವು, ಓಕೆ ಇವ್ರು ತಗೊಳ್ಳಿಲ್ವಲ್ಲ ಅಂತ. ಓಕೆ, ಅವ್ರ ಕರ್ಮ ಅದು, ಬಟ್ ಸಹ ಪ್ರಯತ್ನ ಮಾಡೋದು ನಮ್ಮ ಕರ್ತವ್ಯ. ಓಕೆನಾ? ಸೊ ಇದನ್ನ ನಾವು ಫಾಲೋ ಮಾಡ್ಬಿಟ್ಟು ನಾವು ಅಟ್ಲೀಸ್ಟ್ ಜನಸಾಮಾನ್ಯರನ್ನ ಇಂಥ ಒಂದು ಅಸುರರಿಂದ ನಾವು ಕಾಪಾಡಬೇಕು. ಇದೆಲ್ಲ ನಮ್ಮ ಕರ್ತವ್ಯ ಆಗಿದೆ. ಓಕೆನಾ? ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಧನ್ಯವಾದ. ಏನಾದರೂ ಪ್ರಶ್ನೆ ಇದ್ರೆ ಕೇಳ್ಬೋದು, ಇಲ್ಲಾಂದ್ರೆ ಹರೇ ಕೃಷ್ಣ.